ಮೋದಿ ಭಾಳ ಒಳ್ಳೆ ಮನುಷ್ಯ ಅಂದ್ರಿ. ಅಮಿತ್ ಶಾ ಅಮಿತ್ ಶಾ ಹೆಂಗೆ?
ನೂರಕ್ಕೆ ನೂರು ಸರ್. ಸರ್ ಇಲ್ಲ ಇಲ್ಲ ಸರ್, ಒಂದು ನಿಮಿಷ ತಾಳಿ.
ಗೊತ್ತೇ ಆಗಲ್ವ ಅಂತಾರೆ ಸರ್ ಪಕ್ಕದಲ್ಲಿ ಕೂತ್ಕೊಂಡು ಹೆಂಗೆ? ಹಾಂ,
ಮೋದಿಯವರ ಎಲ್ಲ ಥರದ ಯಶಸ್ಸಿಗೆ ಅಮಿತ್ ಶಾ ಅವರ ಕೊಡುಗೆ ಅಪಾರವಾಗಿದೆ ಸರ್.
ಓಕೆ.
ಇವರಿದ್ದು ಇಬ್ಬರು ಜೋಡೆತ್ತುಗಳು ಸರ್, ಜೋಡೆತ್ತುಗಳು ಸರ್.
ಹ್ಞೂ
ಭಗವಂತ ಕೊಟ್ಟಿರತಕ್ಕಂಥ ಒಂದು ದೊಡ್ಡ ಸಂಪತ್ತು ಭಾರತ ದೇಶಕ್ಕೆ ಸರ್.
ಏಕಾಏಕಿ ನಿಮ್ಮ ಮನೆಗೆ ಬಂದು ಒಂದೂವರೆ ತಾಸು ಕೂತ್ಕೊಂಡ್ರಲ್ಲ, ಏನು ಮಾಡ?
ಎರಡೂವರೆ ಗಂಟೆ ಸರ್.
ಎರಡೂವರೆ ತಾಸು ಏನು ಮಾಡಿದ್ರು, ಏನಂದರು?
ಏನೂ ಇಲ್ಲ ಸರ್.
ಹಾಂ ಹಾಂ
ನನ್ನ ಮೊಮ್ಮಗಳು ಇದ್ದಾಳೆ ಸರ್ ಒಬ್ಬಳು, ನನ್ನ ಮಗಳು ಮಗಳು ಭಾರಿ ಕ್ಯೂಟಾಗಿದ್ದಾಳೆ. ಅವ್ರ ಮೊಮ್ಮಗಳು ಇದ್ದಾನಂತೆ. ಅವ್ರು ಹಿಂಗೆ ಆಟ ಆಡ್ತಾಯಿದ್ರು, ಕೈ ಹಿಡ್ಕೊಂಡು ಹೇಳ್ಕೊಂಡ್ರು, ನಿನ್ನ ಹೆಸರೇನು ಅಂತ. ಅವರು ಅವ್ರಿಗೆ ಕೇಳಿದ್ರು, ಆಪ್ಕ ನಾಮ್ ಕ್ಯಾ ಅಂತ. ಅವನು ಎತ್ಬಿಟ್ಟು ಮೇಲ್ಗಡೆ ಕೂರಿಸ್ಕೊಂಡು ಹಿಂಗೆ ತಾನು ತಿಂತ ತಿಂಡಿ ತಿನ್ನಿಸಿದ್ರು ಸರ್. ಎಂಥ ದೊಡ್ಡ ಮನುಷ್ಯ.
ಹ್ಞೂ.
ಎಲ್ಲನೂ ಕಳಿಸ್ಬಿಟ್ರು ಸರ್. ಫೋ ಯಾವ ಸೆಕ್ಯೂರಿಟಿ ಇಲ್ಲಪ್ಪ. ಕೊನೆಗೆ ಹೋಗ್ಬೇಕಾದ್ರೆ ಸೋಮಣ್ಣ ಕಿಸೆತವಿ ಫೋಟೋಗ್ರಾಫರ್ಗೂ ಬುಲಾಯಿ ಅಂತಂದರು. ಒಬ್ಬ ದೊಡ್ಡ ಮನುಷ್ಯ ಅಲ್ವಾ ಹೇಳಿ ಹೇಳಿ ನಾನು ಯಾರು ಸರ್ ನಾನು? ಅದಾದಮೇಲೆ ನನಗೆ ಏನೆಲ್ಲ ಆಗಿದ್ದು ಮತ್ತೊಂದಾಗಿದ್ದು ಹೆಂಗಾಯಿತು ಏನು ನೀವೆಲ್ಲರಿಗೂ ಗೊತ್ತಿದ್ದೆ ದೇಶಕ್ಕೆ. ಅದಕ್ಕೇನಾಚಾಗಿ ಒಬ್ಬ ನಾಯಕನಿಗೆ ಯಾವ ರೀತಿಯಾದ ಗುಣಗಳಿರಬೇಕು ಅನ್ನೋದಕ್ಕೆ ಇವರೆಲ್ಲ ಉದಾಹರಣೆಗಳು ಸರ್. ದೇಶಕ್ಕೆ ಇವ್ರ ಕೊಡುಗೆ ಅಪಾರವಾದದ್ದು ಸರ್. ಇಂಥ ಪುಣ್ಯಾತ್ಮರು ಬೇಕು ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.